ಕೇಂದ್ರದಲ್ಲಿ ಮೋದಿ ಸರ್ಕಾರದ ಎರಡನೇ ಅವಧಿಯಲ್ಲಿ ವಕ್ಫ್ ಮಸೂದೆ ತಿದ್ದುಪಡಿಯನ್ನ ತಂದಿದ್ರು. ಈಗ ಆ ತಿದ್ದುಪಡಿ ಮಸೂದೆ ಜಾರಿ ಆಗುವಂತಹ ಸಮಯ ಹತ್ರ ಬರ್ತಾ ಇದೆ. ನಾಳೆ ಲೋಕಸಭೆಯಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆ ಮಂಡನೆ ಆಗ್ತಾ ಇದೆ. ಏನಿದು ವಕ್ಫ್ ತಿದ್ದುಪಡಿ ಮಸೂದೆ? ಇದರಲ್ಲಿ ವಿವಾದ ಏನೆಲ್ಲ ಆಗಿರುವಂಥದ್ದು, ಕಾಂಗ್ರೆಸ್ ಸೇರಿದಂತೆ ವಿರೋಧ ಪಕ್ಷಗಳು ಇದನ್ನು ವಿರೋಧಿಸ್ತಾ ಇರುವಂಥದ್ದು ಯಾವ ಕಾರಣಕ್ಕಾಗಿ ಅನ್ನೋದ್ರ ಬಗ್ಗೆ ನಾನು ಕಂಪ್ಲೀಟ್ ವರದಿ ನಿಮಗೆ ತೋರಿಸ್ತೀನಿ.
ಸಂಸತ್ ಅಧಿವೇಶನದಲ್ಲಿ ನಾಳೆ ವಿವಾದಿತ ಹಾಗೂ ತೀವ್ರ ಸಂಚಲನ ಸೃಷ್ಟಿಸಿರುವ ವಕ್ಫ್ ತಿದ್ದುಪಡಿ ಮಸೂದೆ ಮಂಡನೆಯಾಗ್ತಿದೆ. ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಲೋಕಸಭೆಯಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆ ಮಂಡನೆಗೆ ಮುಹೂರ್ತ ನಿಗದಿಯಾಗಿದೆ. ಇದೇ ವಾರ ಅಂದ್ರೆ ಏಪ್ರಿಲ್ ನಾಲ್ಕಕ್ಕೆ ಸಂಸತ್ನ ಬಜೆಟ್ ಅಧಿವೇಶನ ಕೊನೆಯಾಗಲಿದೆ. ಅಷ್ಟರೊಳಗೆ ಲೋಕಸಭೆಯಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆ ಮಂಡಿಸಿ ರಾಜ್ಯಸಭೆಯಲ್ಲೂ ವಕ್ಫ್ ಮಸೂದೆ ಅಂಗೀಕಾರಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಸಂಸತ್ನಲ್ಲಿ ವಕ್ಫ್ ಮಸೂದೆ ಮೇಲೆ ಎಂಟು ಗಂಟೆಗಳ ಕಾಲ ಚರ್ಚೆಗೆ ಸ್ಪೀಕರ್ ಸಮಯ ಫಿಕ್ಸ್ ಮಾಡಿದ್ದು, ನಾಳೆ ಸಂಸತ್ನಲ್ಲಿ ಕೋಲಾಹಲ ಎಬ್ಬಿಸೋದು ಪಕ್ಕ. ಯಾಕಂದ್ರೆ ವಕ್ಫ್ ತಿದ್ದುಪಡಿ ಮಸೂದೆಯಿಂದ ಮುಸ್ಲಿಮರಿಗೆ ಅನ್ಯಾಯವಾಗುತ್ತೆ, ಈ ಬಗ್ಗೆ ಅಧಿವೇಶನದಲ್ಲಿ ಧ್ವನಿ ಎತ್ತುವೆ ಅಂತ ಅಸಾದುದ್ದೀನ್ ಓವೈಸಿ ಹೇಳುತ್ತಿದ್ದಾರೆ. ಆದ್ರೆ ನೂರ ಎಂಬತ್ತು ಗಂಟೆಗಳ ಕಾಲ ಒಟ್ಟಿಗೆ ಕೂತು ಚರ್ಚೆ ಮಾಡಿದ್ರಿ, ಒಟ್ಟಿಗೆ ಊಟ ಮಾಡಿದ್ರಿ, ಎಲ್ಲದಕ್ಕೂ ಓಕೆ ಅಂದವರು ಈಗ್ಯಾಕೆ ವಿರೋಧಿಸ್ತಿದ್ದೀರಾ ಅನ್ನೋದು ಜೆಪಿಸಿ ಮುಖ್ಯಸ್ಥ ಜಗದಂಬಿಕಾ ಪಾಲ್ ಅವರ ಆಕ್ರೋಶ.
मैं अपनी पार्टी की तरफ से बोल सकता हूं कि हम तो बराबर डिबेट में हिस्सा लेंगे, अमेंडमेंट्स भी मूव करेंगे और हम उसमें पूरा अपनी बात को रखेंगे दलील के साथ और बताएंगे कि कैसा ये बिल अनकॉन्स्टिट्यूशनल है, कैसा ये मुसलमानों के फ्रीडम ऑफ रिलीजन की मुखालिफत करता है, कैसा ये मुसलमानों के चैरिटेबल रिलीजियस प्रैक्टिसेस से उनको महरूम करता है।
शुरू से विपक्ष झूठ बोल रहा है। मीटिंग में बैठते थे, अच्छी बातें करते थे, विटनेसेस से हम क्रॉस करते थे और बाहर निकलते थे तो फिर बाइट देते थे आपको कि हम इसका विरोध करते हैं। साथ खाना खाते थे, साथ बातचीत होती थी और साथ अच्छी उसको चाहते थे और एक्सटेंड हो ये कमेटी। उसके बाद हमने पूरी एक्सरसाइज किया, पूरे देश में गए, यहाँ अड़तीस बैठकें किया। अब वो सहमत नहीं होना चाहते हैं, वो देश में झूठ बोल करके मुसलमानों को गुमराह करना चाहते हैं, जैसे तीन तलाक में कर रहे थे, जैसे सी एन आर सी में कर रहे थे, जैसे आर्टिकल तीन सौ सत्तर पैंतीस में कर रहे थे, वैसे ये कर रहे हैं। लेकिन वो जान रहे हैं।
ವಕ್ಫ್ ತಿದ್ದುಪಡಿ ಮಸೂದೆ ವಿಷಯದಲ್ಲಿ ಕಾಂಗ್ರೆಸ್ನವರು ಜಾಣ ಹೆಜ್ಜೆ ಇಟ್ಟಿದ್ದಾರೆ. ಮಸೂದೆ ಮಂಡನೆ ವೇಳೆ ಚರ್ಚೆಗೆ ಅವಕಾಶ ಕೊಡ್ತಿದ್ದಂತೆ ವಿರೋಧ ವ್ಯಕ್ತಪಡಿಸೋದು, ಆಮೇಲೆ ಚರ್ಚೆಗೆ ಅವಕಾಶ ಕೊಡದಿದ್ರೆ ಪ್ರತಿಭಟನೆ ನಡೆಸೋದಕ್ಕೆ ತೀರ್ಮಾನಿಸಿದ್ದಾರೆ. ಒಂದು ವೇಳೆ ಚರ್ಚೆಗೆ ಅವಕಾಶ ಸಿಗದಿದ್ರೆ ಬಹಿಷ್ಕರಿಸೋಕೂ ನಿರ್ಧರಿಸಿದ್ದಾರೆ. ಒಂದು ವೇಳೆ ವಿಪಕ್ಷಗಳು ಕಲಾಪ ಬಹಿಷ್ಕರಿಸಿದ್ದೇ ಆದ್ರೆ ಬಿಜೆಪಿ ನೇತೃತ್ವದ ಎನ್ಡಿಎ ಸರ್ಕಾರಕ್ಕೆ ಲಾಭವಾಗಲಿದೆ. ಹೀಗಾಗಿ ವಿಪಕ್ಷ ಏನ್ ಮಾಡುತ್ತೆ ಕಾದು ನೋಡಬೇಕು. ಪ್ರತಿಪಕ್ಷದವರು ಏನಾದರೂ ಮಾಡ್ಲಿ, ವಕ್ಫ್ ತಿದ್ದುಪಡಿ ಮಸೂದೆ ಯಾಕೆಷ್ಟು ವಿವಾದವಾಗಿದೆ, ಆಳ ಅಗಲ ಏನು ಅಂತ ನೋಡೋಣ.
ಸಿಕ್ಕ ಸಿಕ್ಕ ಆಸ್ತಿಯನ್ನೆಲ್ಲ ವಕ್ಫ್ ಆಸ್ತಿ ಅಂತ ಘೋಷಿಸುತ್ತಿದ್ದ ಆರೋಪ Waqf Board ಮೇಲಿದೆ. ಕೃಷಿ ಭೂಮಿ, ಚರ್ಚ್ಗಳು, ಮಿಲಿಟರಿ ಆಸ್ತಿನೂ Waqf Board ವಶವಾಗ್ತಿತ್ತು. ವಿವಾದ ಇದ್ರೆ ವಕ್ಫ್ ಬೋರ್ಡ್ಗಷ್ಟೇ ಅರ್ಜಿ ಹಾಕಬೇಕಿತ್ತು. ಸುಪ್ರೀಂ ಕೋರ್ಟ್ನಲ್ಲೂ ವಕ್ಫ್ ಆಸ್ತಿ ವಿವಾದವನ್ನ ಪ್ರಶ್ನಿಸುವಂತಿರಲಿಲ್ಲ. ಈಗ Waqf Board ಸರ್ವಾಧಿಕಾರಕ್ಕೆ ಬ್ರೇಕ್ ಹಾಕಲು ತಿದ್ದುಪಡಿ ತರಲಾಗಿದೆ. ಮಸೂದೆ ಜಾರಿಯಾದ್ರೆ ವಕ್ಫ್ ಬೋರ್ಡ್ಗಳ ಏಕಪಕ್ಷೀಯ ನಿರ್ಧಾರಗಳಿಗೆ ಬ್ರೇಕ್ ಬೀಳುತ್ತೆ. ಮುಸ್ಲಿಂ ಮಹಿಳೆಯರು, ಮಕ್ಕಳ ಸಬಲೀಕರಣಗೊಳಿಸುವ ಗುರಿ ಇದೆ. ಇಲ್ಲಿಯವರೆಗೂ ವಕ್ಫ್ ತಿದ್ದುಪಡಿ ಮಸೂದೆಯಲ್ಲಿ ಐನೂರ ಎಪ್ಪತ್ತೆರಡು ತಿದ್ದುಪಡಿಗಳಿಗೆ ಸಲಹೆಗಳು ಬಂದಿದ್ವು. ಬಿಜೆಪಿ ಮತ್ತು ಮಿತ್ರ ಪಕ್ಷಗಳು ನೀಡಿದ್ದ ಮೂವತ್ತೆರಡು ತಿದ್ದುಪಡಿಗಳಿಗೆ ಅಂಗೀಕಾರನೂ ಆಗಿದೆ. ವಿರೋಧ ಪಕ್ಷಗಳು ನೀಡಿದ್ದ ತಿದ್ದುಪಡಿಗಳನ್ನು ತಿರಸ್ಕರಿಸಿದ್ದ ಜಗದಂಬಿಕಾ ಪಾಲ್ ನೇತೃತ್ವದ ಜೆಪಿಸಿ ಅಧ್ಯಯನದ ನಂತರ ಮಸೂದೆ ತಯಾರಿ ಮಾಡಿತ್ತು. ನಾಳೆ ಲೋಕಸಭೆಯಲ್ಲಿ ಇದೇ ವಕ್ಫ್ ತಿದ್ದುಪಡಿ ಮಸೂದೆ ಬಿಲ್ ಮಂಡನೆ ಆಗ್ತಿದ್ದು, ಲೋಕಸಭೆ, ರಾಜ್ಯಸಭೆಯಲ್ಲಿ ಅಂಗೀಕಾರಕ್ಕೂ ಕೇಂದ್ರ ತಯಾರಿ ಮಾಡಿಕೊಳ್ಳುತ್ತಿದೆ. ಇನ್ನು ವಕ್ಫ್ ತಿದ್ದುಪಡಿ ಮಸೂದೆ ಪಾಸಾಗೋಕೆ ಕೇಂದ್ರ ಸರ್ಕಾರದ ಬಳಿ ಬಹುಮತ ಇದೆಯಾ ಇಲ್ವಾ ಅನ್ನೋದನ್ನ ನೋಡೋದಾದ್ರೆ, ಲೋಕಸಭೆಯಲ್ಲಿ ಎನ್ಡಿಎ ಸರ್ಕಾರದ ಶಕ್ತಿ ಇನ್ನೂರ ತೊಂಬತ್ಮೂರು ಇದ್ರೆ ರಾಜ್ಯಸಭೆಯಲ್ಲಿ ನೂರ ಇಪ್ಪತ್ತೆರಡು ಸಂಖ್ಯಾಬಲವಿದೆ. ಪ್ರತಿಪಕ್ಷಗಳ ಸಂಖ್ಯೆ ಲೋಕಸಭೆಯಲ್ಲಿ ಇನ್ನೂರ ಐವತ್ತರಷ್ಟಿದ್ರೆ ರಾಜ್ಯಸಭೆಯಲ್ಲಿ ನೂರ ಹದಿನಾರಕ್ಕೇರಿದೆ. ವಕ್ಫ್ ತಿದ್ದುಪಡಿ ಮಸೂದೆ ಅಂಗೀಕಾರಕ್ಕೆ ಲೋಕಸಭೆಯಲ್ಲಿ ಇನ್ನೂರ ಎಪ್ಪತ್ತೆರಡು ಮತಗಳು ಬೇಕಿದ್ರೆ ರಾಜ್ಯಸಭೆಯಲ್ಲಿ ನೂರ ಹತ್ತೊಂಬತ್ತು ಮತಗಳು ಬೇಕು. ಸದ್ಯಕ್ಕೆ ಬಹುಮತ ಕೇಂದ್ರ ಸರ್ಕಾರದ ಪರವಾಗಿದೆ. ಲೋಕಸಭೆಯಲ್ಲಿ ಬಿಜೆಪಿ ಸಂಸದರ ಸಂಖ್ಯೆ ಇನ್ನೂರ ನಲವತ್ತರಷ್ಟಿದೆ. ಟಿಡಿಪಿ ಹದಿನಾರು, ಜೆಡಿಯು ಹನ್ನೆರಡು, ಶಿವಸೇನೆ ಶಿಂಧೆ ಬಣದ ಏಳು ಸಂಸದರು, ಎಲ್ಜೆಪಿ ಐದು ಹಾಗೂ ಇತರೆ ಪಕ್ಷದ ಹದಿಮೂರು ಸಂಸದರು ಸೇರಿ ಇನ್ನೂರ ತೊಂಬತ್ಮೂರು ಸಂಸದರ ಬಲವಿದೆ. ರಾಜ್ಯಸಭೆಯಲ್ಲಿ ಬಿಜೆಪಿಯ ತೊಂಬತ್ತೆಂಟು ಸದಸ್ಯರಿದ್ರೆ ಜೆಡಿಯುನಿಂದ ನಾಲ್ಕು, ಎನ್ಸಿಪಿ ಅಜಿತ್ ಬಣದ ಮೂರು, ಟಿಡಿಪಿಯಿಂದ ಎರಡು, ನಾಮನಿರ್ದೇಶಿತರು ಆರು, ಇತರೆ ಒಂಬತ್ತು ರಾಜ್ಯಸಭೆ ಸದಸ್ಯರ ಶಕ್ತಿ ಎನ್ಡಿಎಗಿದೆ. ವಕ್ಫ್ ತಿದ್ದುಪಡಿ ಮಸೂದೆ ನಾಳೆ ಸಂಸತ್ತಿನಲ್ಲಿದೆ. ನಾಳೆ ಈ ಮಸೂದೆಯ ಭವಿಷ್ಯ ನಿರ್ಧಾರವಾಗಲಿದೆ. ಸಂಸತ್ನ ಉಭಯ ಸದನಗಳಲ್ಲೂ ನಾಳೆಯೇ ಅಂಗೀಕಾರವಾಗುತ್ತಾ ಅಥವಾ ಚಳಿಗಾಲದ ಅಧಿವೇಶನಕ್ಕೆ ಪೋಸ್ಟ್ಪೋನ್ ಆಗುತ್ತಾ ಅನ್ನೋದು ಸದ್ಯಕ್ಕಿರುವ ಕುತೂಹಲ. ಸದ್ಯಕ್ಕೆ ಕೇಂದ್ರ ಸರ್ಕಾರವು ವಕ್ಫ್ ಮಸೂದೆ ತಿದ್ದುಪಡಿಗಳನ್ನು ಲೋಕಸಭೆಯಲ್ಲಿ ಮಂಡಿಸಲು ಮುಂದಾಗಿದ್ದು, ಇದರ ನಡುವೆ ಕಾಂಗ್ರೆಸ್ ಇಂದು ಲೋಕಸಭೆಯಲ್ಲಿನ ತನ್ನ ಎಲ್ಲ ಸಂಸದರಿಗೆ ವಿಪ್ ಜಾರಿ ಮಾಡಿದೆ. ಮುಂದಿನ ಮೂರು ದಿನಗಳವರೆಗೆ ಕಾಂಗ್ರೆಸ್ ಸಂಸದರು ಸದನಕ್ಕೆ ಗೈರಾಗದಂತೆ ಎಚ್ಚರಿಸಿದೆ. Bureau report, news eighteen.